ಆಯಿತು. ಅವರಮ್ಮನ ಊರಲ್ಲಿದ್ದ, ಇಷ್ಟು ದಿವಸ ಊರಲ್ಲೇ ಇದ್ದ, ಇವತ್ತು ಎರಡು ದಿವಸ ಆಯಿತು ಬಂದಿದ್ದಾನೆ. ಕಲಬುರ್ಗಿಗೆ ಬಂದಿದ್ದಾನೆ, ಎರಡು ದಿವಸ ಆಯಿತು. ನಮಸ್ಕಾರ ಮಾಡಿ, ನಮಸ್ಕಾರ. ಈ ಕಡೆ ನೋಡು, ಈ ಕಡೆ ನೋಡಿ ಮಾಡ್ಬೇಕು. ಐ <laughs> ನೀ ಹಿಂಗ ನೋಡಬೇಡ ನನ್ನ, ತಿರುಗಿ ನಾ ಹೆಂಗ ನೋಡಲೇರಿ ಉಳಿಸಿದ್ದ.
ಮಾಡು. ನಮಸ್ಕಾರ ಮಾಡು.
ಐ ಏನ್ ನಸ್ತನೋಪ್ಪ. ನೋಡಿ ಸ್ನೇಹಿತರೆ, ಮನೆಯಲ್ಲೇ ಕೂತಿದ್ವಿ, ಅವ್ನು ಸೈಕಲ್ ಆಡ್ತಾ ಇದ್ದ.
ನಮಸ್ಕಾರ ಮಾಡು.
ನೋಡಿ ಸೈಕಲ್ ಆಡ್ತಾ ಇದ್ದಾನೆ. ರೇವಣ ಸಿದ್ದ, ನಿನ್ನ ಹೆಸರು ಏನದೆ? ಕಿಲ್ ಕೇಳು, ನಿಂಗೆ ಇದು ಕೊಡ್ತಾ ಚಾಕಿ. ಕಿಲ್ ಕೇಳು ಅಪ್ಪ. ಇವು ಇವು ಸೈಕಲ್ಲೇ ಬಿಡ್ದವಲ್ಲಪ್ಪ ತೆಳಗ, ಹೇಳಿದೆ ಕೇಳಲ್ಲಲ್ಲ ಅಪ್ಪ ಇವ ರಾಜ ಹುಲಿ. ಬಾ, ಹೇಳು ಹೇಳು ಹೇಳು, ಹಳ್ಳಿಗೆ ಹೇಳು. ಹಾಂ ನೋಡಿ ಸ್ನೇಹಿತರೆ, ಮನೆಯಲ್ಲಿ ಕೂತಿದ್ವಿ. ನೋಡಿ ನಮ್ಮ ಅತ್ತೆಯವರು ಕೂತಿದ್ದಾರೆ.
ನೋಡು. ಹಾಂ, ಅಲ್ಲಿ ನೋಡು.
ಇಲ್ಲಿ ಬಾ. ಹಾಂ, ನೀ ತಮ್ಮನ ಹೆಸರು ಏನದೆ? ಪುತ್ತಿ. ತಮ್ಮನ ಹೆಸರ, ನಿನ್ನ ಹೆಸರ? ನಿನ್ನ ಹೆಸರು ಏನದ?
ರೇವಣ ಸಿದ್ಧ.
ರೇವಣ ಸಿದ್ದೇಶ್ವರ. ಹ್ಞೂ ಪಪ್ಪ ಪಪ್ಪ ನೋಡಿ ಮನೆಯಲ್ಲಿ ಕೂತಿದ್ವಿ.
ಮತ್ತೆ ರೇವಣ ಸಿದ್ಧ.
ಭಾಳ ದಿವಸ ಆಯ್ತು ಲೈವ್ ಬಂದು ಯೂಟ್ಯೂಬಲ್ಲಿ. ನೋಡಿ ಇದು ಮನೆ ನೋಡಿ ಕಾಣ್ಬೋದು. ಬಾರೋ ರೇವಣ ಸಿದ್ದ, ಈ ಕಡೆ ಬಾರ. ನೋಡಿ ಇದು ಅಡುಗೆ ಮನೆ, ಇದು ದೇವಸ್ಥಾನ.
ಪಪ್ಪ ಪಪ್ಪ
ನೋಡಿ
ಪಪ್ಪ.
ಈ ಕಡೆ ಬಾರೋ ರೇವಣ ಸಿದ್ದ.
ಅಲ್ಲಿಂದ ಹಾಂ
ಹಾಂ ಬಾ, ಈಗ ಬಾ.
ಅಲ್ಲಿಂದ ಕರ್ಕೊಂಡು.
ಹ್ಞೂ ಬಾ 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 ಬಾ. ಏ ಹೇ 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 ಏ ಬಂತ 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 ಹುಲಿ ಬಂತು. ಹೇಗಿದ್ದೀರಾ ಸ್ನೇಹಿತರ? ಮತ್ತೆ ಏನು ಮಾಡ್ತೀರಾ? ಒಳ್ಳೆ ಒಳ್ಳೆ Video ಮಾಡೋಣ ಅಂತ ಇದೀವಿ, ಆದರೆ ಟೈಮೇ ಸಿಗ್ತಾ ಇಲ್ಲ. ಹಾಂ ರೇವಣ ಸಿದ್ದ ಈ ಕಡೆ ಬಾರೋ ಅಪ್ಪ, ರಜಾ ಬಾರೋ ಬಾರೋ ಬಾರೋ. ನೋಡಿ ನಮ್ಮ ರೇವಣ ಸಿದ್ದ. ಮತ್ತೆ ಹೇಗಿದ್ದೀರಾ ಸ್ನೇಹಿತರೆ? ಬಾರೋ ರೇವಣ ಸಿದ್ದ ಈ ಕಡೆ ಬಾ. ಒಂದು ಲೈಕ್ ಆಗಬೇಕು ನಮ್ಮ ರೇವಣ ಸಿದ್ದರಿಗೆ, ನಮಗೆ ಒಳ್ಳೆ ವೀಡಿಯೋಗಳು ಮಾಡ್ತೀವಿ ಇನ್ಮೇಲೆ. ರೇವಣ ಸಿದ್ದ ಟಾಟಾ ಮಾಡೆ, ಟಾಟಾ ಟಾಟಾ ಮಮ್ಮಮ್ <laughs> ಬಾಯ್ ಬಾಯ್. ಓಕೆ ಬಾಯ್ ಸ್ನೇಹಿತರೆ, ಬಾಯ್. Okay okay.